ಕನ್ನಡದ ಖ್ಯಾತ ವಿಲನ್ ಇದೀಗ ವಿಧಿವಶರಾಗಿದ್ದಾರೆ ಎಂಬ ಮಾಹಿತಿ ಈಗ ಸದ್ಯಕ್ಕೆ ಬರ್ತಾರಂಥದ್ದು. ಹೌದು, ಕನ್ನಡದ ಖ್ಯಾತ ವಿಲನ್ ಇದೀಗ ವಿಧಿವಶರಾಗಿದ್ದಾರೆ. ಇದು ಬಗ್ಗೆ ಬಂದಿರೋದು ಆಘಾತ ಸುದ್ದಿ. ಸುಮಾರು 180ಕ್ಕೂ ಅಧಿಕ ಸಿನಿಮಾಗಳಲ್ಲಿ ಅಭಿನಯಿಸಿ ಸಾಕಷ್ಟು ಹೆಸರು ಮಾಡಿದಂಥ ಹಾಗೂ ಇಡೀ ಕುಟುಂಬನೇ ಕಲಾ ಸೇವೆಗೆ ಮುಡುಪಾಗಿರುವಂಥ ಅದ್ಭುತವಾದ ನಟ ಇದೀಗ ಡಯಾಲಿಸಿಸ್ ಮಾಡಿ ಸತತ 10 ದಿನಗಳು ಕೂಡ ಹೋರಾಟ ಮಾಡಿದ್ರು ಸಹ ಇದೀಗ ಕೊನೆಯ ಸೆಳೆದಿದ್ದಾರೆ. ಇವರು ಬೇರೆ ಯಾರಲ್ಲ, ಭರತ್ ಭಾಗವತರವರು. ಇನ್ನು ನೀವು ಭರತ್ ಭಾಗವತರವ್ರನ್ನ ಕನ್ನಡ ಸಿನಿಮಾದಲ್ಲಿ ಬಹುತೇಕ ಸಿನಿಮಾಗಳಲ್ಲಿ ನೋಡಿದ್ರೆ ಅತಿ ಹೆಚ್ಚಾಗಿ ನೆಗೆಟಿವ್ ಶೇಡ್ನಲ್ಲೇ ಇವರು ಅಭಿನಯಿಸಿದ್ದಾರೆ ಅಂತ ಹೇಳ್ಬೋದು. ಸದ್ಯ ಮಂಗಳೂರಿನಲ್ಲಿ ಒಂದು ಕಾರ್ಯಕ್ರಮ ನಿಮಿತ್ತವಾಗಿ ಹೋಗಿದ್ದರು ಮತ್ತು ಮಧ್ಯರಾತ್ರಿ ಬರುವಂಥ ಸಂದರ್ಭದಲ್ಲಿ ಮಲಗಿದ್ದಾರೆ. ಮಲಗಿದ ಸಂದರ್ಭದಲ್ಲಿ ಬೆಂಗಳೂರಿಗೆ ಬಂದು ತಲುಪಿದ್ರು ಕೂಡ ಎದ್ದೇಳಲಿಲ್ಲ. ಇದನ್ನು ನೋಡಿದ ತಕ್ಷಣವೇ ಕುಟುಂಬದವರು ಆಸ್ಪತ್ರೆಗೆ ಕರೆದುಕೊಂಡು ಹೋಗಿ ಸೇರಿಸಿದ್ದಾರೆ. ತಕ್ಷಣ ಅಲ್ಲಿ ಸೇರಿಸಿದ್ದರೆ ನೋಡಿದ್ರು ಕೂಡ ಡಯಾಲಿಸಿಸ್ ತೊಂದರೆ ಆಗಿದೆ, ಕಿಡ್ನಿ ವೈಫಲ್ಯ ಕಂಡಿದೆ ಅಂತ ಕೂಡ ಹೇಳಿದ್ದಾರೆ. ಅದರಿಂದ ಕಿಡ್ನಿ ವೈಫಲ್ಯವನ್ನು ಕೂಡ ಚೆಕ್ ಮಾಡಿ 10 ದಿನಗಳ ಸತತವಾಗಿ ಚಿಕಿತ್ಸೆ ಕೊಟ್ಟರೂ ಕೂಡ ಭರತ್ ಭಾಗವತವನ್ನು ಉಳಿಸ್ಕೊಳ್ಳಲು ಸಾಧ್ಯವಾಗಿಲ್ಲ. ಇಂದು ಮುಂಜಾನೆ 4:30 ಸುಮಾರಿನಲ್ಲಿ ಭರತ್ ಭಾಗವತರವರು ಕನ್ನಡ ಚಿತ್ರರಂಗವನ್ನು ಮತ್ತು ಅಭಿಮಾನ ಬಿಟ್ಟು ಅಗಲಿದ್ದಾರೆ ಅಂತ ಹೇಳ್ಬೋದು. ಇನ್ನು ಇವರ ಮಗಳು ಮೇಘಶ್ರೀ ಅವರು ಕೂಡ ಕನ್ನಡ ಚಿತ್ರರಂಗ ಮತ್ತು ಸೀರಿಯಲ್ ಪಾಂಡುರಂಗ ವಿಟ್ಲದಲ್ಲಿ ತುಂಬಾ ದೊಡ್ಡ ಅಭಿನಯ.